ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to our channel. ಕ್ಷಣ ಕ್ಷಣ ಲೋಕಸಭೆಯ ಚುನಾವಣೆಯ ರಿಸಲ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಸೊ ಈ ಟೈಮಲ್ಲಿ ಏನಾಗ್ತಾ ಇದೆ, ಈಗ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಯಿತು. ಟ್ವೆಲ್ ಓ ಕ್ಲಾಕ್ಗೆ ಏನಾಗಿದೆ ರಿಸಲ್ಟ್ ಅಂತ ನೋಡೋದಾದರೆ, nda ಎರಡುನೂರ ತೊಂಬತ್ತು ಸ್ಥಾನದಲ್ಲಿ ನಿಂತಿದೆ, I N D A ಒಕ್ಕೂಟ ಎರಡುನೂರ ಮೂವತ್ತ್ಮೂರು ಸ್ಥಾನದಲ್ಲಿದೆ. ಆದರೆ ಇಲ್ಲಿ ಪ್ರಾಬ್ಲಮ್ ಏನು, ಏಕಾಂಗಿಯಾಗಿ bjp ಸರಳ ಬಹುಮತದ ಹತ್ರ ಇಲ್ಲ. ಸರಳ ಬಹುಮತ ಬರಬೇಕು ಅಂದರೆ ಎರಡು ನೂರ ಎಪ್ಪತ್ತು ಸೀಟುಗಳು ಬೇಕು. bjp ಎರಡುನೂರ ಮೂವತ್ತರಿಂದ ಮೂವತ್ತಾರು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಅಂದರೆ ಒಂದು ನಲವತ್ತು ಶಾರ್ಟೇಜಲ್ಲಿದೆ. ಆದರೆ nda ಅವರ ಮಿತ್ರರ ಪಕ್ಷ ಸೇರಿ ಒಂದು ಟೂ ನೈಂಟಿ ಸಿಕ್ಸ್ ಇದೆ. ಆದರೆ bjpಯ ಮಿತ್ರರೆಲ್ಲರೂ ನಿಜವಾಗಿ ಅವರ ಮಿತ್ರರೇ? ಖಂಡಿತ ಅಲ್ಲ. bjp ಎರಡುನೂರ ಮೂವತ್ತಾರು ಎರಡುನೂರ ನಲವತ್ತರಲ್ಲೇ ಏನಾದ್ರು ನಿಂತರೆ ಒಂದು ಮೂವತ್ತೆರಡು ಸೀಟು ಅವರಿಗೆ ಹಿಂದಾಗಿರುತ್ತೆ, ಯಾವುದಕ್ಕೆ ಮೆಜಾರಿಟಿ ಬರೋಕ್ಕೆ. ಸೊ ಆ ಇನ್ನೂ ಮೂವತ್ತು ಜನ ಅವರ ಮಿತ್ರರು ಅವ್ರನ್ನ ಕೈ ಹಿಡಿತಾರಾ ಅನ್ನೋದೇ ದೊಡ್ಡ ಪ್ರಶ್ನೆ ಇಲ್ಲಿ. ಅವರ ಮೇಜರ್ ಮಿತ್ರಗಳಾದಂಥ tdp ಮತ್ತು ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಪಕ್ಷ, chandrababu ನಾಯ್ಡು ಪಕ್ಷ ಹಾಗೂ ಆರ್ jduವಿನ nitishkumar, ಇವರಿಬ್ಬರು ಇವಾಗ ಮಿತ್ರರೇ ಬಿ ಹೌದು. ಆದರೆ ಈ ಮೊದಲು ಮಿತ್ರರಾಗಿದ್ದು ಇವರಿಗೆ ಕೈ ಕೊಟ್ಟು ಅವರು congress ಜೊತೆ ಸೇರಿದರು. ಸೊ ಹೀಗಾಗಿ ಇವಾಗ ಸದ್ಯದ ಪರಿಸ್ಥಿತಿ ಪ್ರಕಾರ ಒಂದು tdp ಹದಿನಾಲ್ಕು ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಗೆಲುವಿನ ನಿರೀಕ್ಷೆಯಲ್ಲಿದೆ ಹಾಗೂ nitishkumar ಪಕ್ಷ ಹದಿನಾಲ್ಕು ಕ್ಷೇತ್ರ, ಅವೆರಡು ಸೇರಿದ್ರೆ ಮೂವತ್ತು ಪಕ್ಷ, ಮೂವತ್ತಾಯಿತು ಸೀಟು. ಈ ಮೂವತ್ತು ಸೀಟ್ ಏನಾದ್ರು bjp ಕೈ ಕೊಟ್ಟರೆ bjp government ಮಾಡೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಸರಳ ಬಹುಮತ bjp ಪಡೆಯೋದು ಹತ್ತಿರ ಇಲ್ಲ. ಒಂದು ಇನ್ನೂರ ಮೂವತ್ತು ಇನ್ನೂರ ನಲವತ್ತು bjp ನಿಂತರೆ ಸ್ಟಿಲ್ ಮೂವತ್ತೆರಡು ಸೀಟ್ ಶಾರ್ಟೇಜ್ ಆಗಿರುತ್ತೆ. ಹಾಗೇನಾದ್ರು ಆಯಿತು ಅಂದರೆ congressನವರು ಸಹಜವಾಗಿ ಅಂದರೆ ಇಂಡಿಯಾ ಒಕ್ಕೂಟ ಇವಾಗ ಇವ್ರನ್ನ ಅಪ್ರೋಚ್ ಮಾಡುತ್ತೆ, nitishkumar ಪಕ್ಷನ ಮತ್ತು tdp chandrababu Naidu ಪಕ್ಷ. ಇವರೇನಾದ್ರು ಇಂಡಿಯಾ ಒಕ್ಕೂಟಕ್ಕೆ ಬೆಂಬಲ ಕೊಟ್ಟರೆ ಸೊ modi ಮತ್ತೊಮ್ಮೆ ಪ್ರಧಾನಿಯಾಗುವಂತಹ ಕನಸಿಗೆ ನೀರೆರಚುತ್ತೆ ಅಂತಲೇ ಹೇಳೋಕ್ಕಾಗುತ್ತಾ ಇದೆ. ಸೊ ಸದ್ಯದ ಪರಿಸ್ಥಿತಿ ಗೊತ್ತಿಲ್ಲ. ಇನ್ನೊಂದು ಏನು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ, ಎಷ್ಟು ಸೀಟಾಗಿ ಕನ್ವರ್ಟ್ ಆಗುತ್ತೆ ಅಂತ. bjp ಏನಾದರೂ ಸರಳ ಬಹುಮತದ ಹತ್ತತ್ತಿರ ಒಂದು ಇನ್ನೂರ ಐವತ್ತರ ಮೇಲೆ ಇನ್ನೂರ ಅರವತ್ತರವರೆಗೆ ಸೀಟ್ ಗೆತ್ತು ಅಂತ ಅಂದರೆ ಒಂದು ಇಪ್ಪತ್ತು ಜನ ಜೆನ್ಯೂನ್ ಫ್ರೆಂಡ್ಸ್, ಮಿತ್ರ ಪಕ್ಷಗಳ ಫ್ರೆಂಡ್ಸ್ ಇದ್ದಾರೆ bjpಗೆ ಅಂತ ಹೇಳ್ಬೋದು. ಅದೇ ಇನ್ನೂರ ಮೂವತ್ತರಲ್ಲಿ ಏನಾದ್ರು ನಿಂತ್ಕೊಂತು ಅಂತಂದರೆ ನಲವತ್ತೆರಡು ಜನ ಜೆನ್ಯೂನ್ ಮಿತ್ರರು bjp ಜೊತೆಗಿದ್ದಾರೆ ಅನ್ನುವಂತಹದ್ದು ಸದ್ಯ ಒಂಥರ ಡೌಟೇ. ಯಾಕೆ ಅಂದರೆ ಆ ಮಿತ್ರರೆಲ್ಲ ಸ್ವಲ್ಪ ದಿನ ಈ ಕಡೆ ಇರ್ತಾರೆ, ಸ್ವಲ್ಪ ದಿನ ಆ ಕಡೆ ಇರ್ತಾರೆ. ಆ ಮಿತ್ರರನ್ನ ಜೆನ್ಯೂನ್ ಮಿತ್ರರು ಅಂತ ಹೇಗೆ ಹೇಳೋಕ್ಕಾಗತ್ತೆ? ಸೊ ಈ ಥರ ಹಾವು ಜಗ್ಗಾಟ, ಹಾವು ಏಣಿ ಆಟ ಇದು ನಡೀತಾ ಇದೆ ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ. ಕಾದು ನೋಡೋಣ ಏನಾಗುತ್ತೆ, bjp government ಮಾಡುತ್ತಾ, ಇಂಡಿಯಾ ಒಕ್ಕೂಟ ಏನಾದರೂ ಗೌರ್ಮೆಂಟ್ ಮಾಡುತ್ತಾ, ಎಷ್ಟು ಸೀಟಾಗಿ ಕನ್ವರ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ಇವೆಲ್ಲ ನಿಂತಿರೋದು. So at the end of the day India ಒಕ್ಕೂಟಕ್ಕೆ ಎಷ್ಟು ಸೀಟ್ ಬಂತು, bjpಗೆ ಅಲೋನ್ ಎಷ್ಟು ಸೀಟ್ ಬಂತು ಅನ್ನೋದ್ರ ಮೇಲೆ ನಿಂತಿದೆ. nda ಸೀಟಲ್ಲ, bjpಗೆ ಅಲೋನ್ ಆಗಿ ಎಷ್ಟು ಸೀಟ್ ಬಂದಿದೆ ಅನ್ನೋದ್ರ ಮೇಲೆ ನಿಂತಿದೆ.
ಏನೇ ಇಲ್ಲೊಂದು ಗಮನಿಸಬೇಕಾಗಿರೋ ಅಂಶ ಏನಂದರೆ, bjp ಸರಳ ಮಹತ್ವ ಸರಳ ಬಹುಮತ ಪಡೆದಿಲ್ಲ ಅಂತ ಆದರೆ modi ನೇ ಪ್ರಧಾನಿ ಆಗೋಕ್ಕೆ ಅವರ ಮಿತ್ರರು ಒಪ್ತಾರ ಅನ್ನೋದು ಒಂದು ವಿಷಯ ಇದೆ. ಯಾಕೆಂದರೆ ಅವರ ಮಿತ್ರರು ಇಲ್ಲ, modi ಪ್ರಧಾನಿ ಆಗೋದು ಬೇಡ, ಬೇರೆ ಯಾರನ್ನಾರು ಮಾಡಿ ಅಂತಲೂ ಹೇಳ್ಬೋದು. ಯಾಕೆ ಅವರ ಸ್ವಲ್ಪ ಮಿತ್ರರಿಗೆ modi ಮೇಲೆ ಅಸಮಾಧಾನವೂ ಇದೆ. ಯಾಕೆಂದರೆ ಈ ಮೊದಲು nitishkumar ಮತ್ತು chandrababu ನಾಯ್ಡು modi ಮೇಲೆ ಅಸಮಾಧಾನವನ್ನು ಹೊರಹಾಕಿದ್ರು. ಸೊ ಹೀಗಾಗಿ ಇದು ಒಂದು ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ, modi ನೇ ಮತ್ತೆ ಪ್ರಧಾನಿ ಆಗ್ತಾರಾ nda government ಮಾಡಿದ್ರು ಅಂತ. ಅಂದರೆ bjp ಸರಳ ಬಹುಮತ ಪಡೆಯಲಿ ಎಡವಿದ್ದಾರೆ. ಇನ್ನೂರ ಎಪ್ಪತ್ತೆರಡು ಸೀಟ್ಗಳನ್ನು bjp ಅಲೋನಾಗಿ ಪಡೆದಿಲ್ಲ ಅಂದರೆ ಈ ಇಶ್ಯೂ ಅರೈಸ್ ಆಗುತ್ತೆ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ.